ಕುಂಭರಾಶಿಯವರಿಗೆ ಪದೇ ಪದೇ ಯಾಕೆ ಈ ಸಂಕಷ್ಟ, ಯಾಕೆ ಈ ಗೊಂದಲ, ಯಾಕೆ ಈ ಒಂದು ಅಭದ್ರದ ಮನೋಭಾವನೆ, ಮತ್ತೆ ನಿಮ್ಮ ಒಳ್ಳೆ ಗುಣವೇ ನಿಮಗೆ ತೊಂದರೆ ಕೊಡ್ತಾ ಇದೆಯಾ? ಇದ್ರ ಬಗ್ಗೆ ಬಹಳ ವಿಸ್ತೃತವಾಗಿ ಈ ವಿಡಿಯೋದಲ್ಲಿ ನಾವು ತಿಳಿಸಬೇಕಾಗಿದೆ. ನಿಮ್ಮ ಶಕ್ತಿ ಎಂಥದ್ದು, ಸಾಮರ್ಥ್ಯ ಎಂಥದ್ದು, ಯಾಕೆ ಈ ಮೇಲೆ ಮೇಲೆ ಸಮಸ್ಯೆಗಳು ಎದುರಾಗುತ್ತೆ ಅನ್ನೋದ್ರ ಬಗ್ಗೆ ವಿಸ್ತೃತವಾದ ವಿವರಣೆಯನ್ನು ಕೊಡೋಣ. ನೋಡಿ, ಕುಂಭರಾಶಿಯವರು ಯಾವತ್ತಿಗೂ ಒಂದು ಧೈರ್ಯಶಾಲಿಗಳು. ಕುಂಭರಾಶಿಯ ಅಧಿಪತಿ ಯಾರು? ಶನಿ. ರಾಹು ಗ್ರಹಗಳ ಪ್ರಭಾವದಿಂದಾಗಿ ಏನಾಗುತ್ತೆ, ವಾಯು ತತ್ವದ ರಾಶಿ ಆಗಿರ್ತಕ್ಕಂಥದ್ದು ಶನಿ. ಇಲ್ಲಿ ನಿಮಗೆ ಶಿಸ್ತು, ಕರ್ತವ್ಯ ಮತ್ತು ತಾಳ್ಮೆಯನ್ನ ನೀಡಿದ್ರೆ, ರಾಹು ಹೊಸತನ, ವೈಚಿತ್ರ್ಯ, ವಿಶೇಷತಾ ಶಕ್ತಿ ಹಾಗೂ ಅನನ್ಯವಾಗಿರ್ತಕ್ಕಂತಹ ಆಲೋಚನೆಗಳನ್ನ ಕೊಡ್ತಕ್ಕಂಥದ್ದು. ಇನ್ನು ವಾಯು ತತ್ವದ ಕಾರಣದಿಂದ ನೀವು ಚಿಂತನೆಗಳನ್ನ ಮುಕ್ತವಾಗಿ ಹೊಸ ವಿಚಾರಗಳೊಂದಿಗೆ ಆಸಕ್ತಿ ಇರತಕ್ಕಂತಹ ಒಂದು ಮನೋಭಾವ ಹಾಗೂ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಳ್ಳತಕ್ಕಂತಹ ಗುಣವನ್ನು ಹೊಂದಿರುವಂಥವರು. ಭವಿಷ್ಯಮುಖಿ, ಸಮಾಜಮುಖಿ ಮತ್ತು ಒಂದು ಮಾನವೀಯತೆಯ ದೃಷ್ಟಿಕೋನದಿಂದ ನವೀನ ಚಿಂತನೆಗಳನ್ನ ನಿಮ್ಮಲ್ಲಿ ಸ್ಪಷ್ಟವಾಗಿ ವ್ಯಕ್ತವಾಗುವಂತಹ ಈ ಕುಂಭರಾಶಿಯವರಿಗೆ ಒಂದಿಷ್ಟು ಒಳ್ಳೆಯ ಗುಣಗಳು ಯಾವುವು, ಅದರಿಂದ ಸಂಕಷ್ಟಗಳು ಯಾವುವು, ಮತ್ತೆ ನಿಮ್ಮಲ್ಲಿರ್ತಕ್ಕಂತಹ ಮೈನಸ್ ಪಾಯಿಂಟ್ಗಳು ಯಾವುವು, ನೀವು ತಪ್ಪು ಮಾಡುವಂತಹ ಗುಣಗಳು ಯಾವುವು, ಇದ್ರ ಬಗ್ಗೆ ಎಲ್ಲವೂ ನಾವು ಇಲ್ಲಿ ಪೂರ್ಣವಾಗಿ ವಿಶ್ಲೇಷಣೆಯನ್ನ ಮಾಡೋಣ. ನಿಮ್ಮ ಹತ್ರ ಚಿಕ್ಕ ರಿಕ್ವೆಸ್ಟ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್. ಎಲ್ಲ ಜ್ಯೋತಿಷಕ್ಕೆ ಸಂಬಂಧಿಸಿರುವಂತಹ ಮಾಹಿತಿಗಳು ಸಿಗ್ತವೆ. ವೀಕ್ಷಕರೇ, ಈ ಕುಂಭರಾಶಿಯವರು ಯಾವತ್ತಿಗೂ ನವೀನವಾದ ಆಲೋಚನೆಗಳು, ಹೊಸ ವಿಚಾರಗಳು, ಹೊಸ ಯೋಜನೆಗಳು, ಹೊಸ ಆಕಾಂಕ್ಷೆಗಳನ್ನ ಹೊಂದಿರತಕ್ಕಂತಹ ಈ ಕುಂಭರಾಶಿಯವರು ಹೊಸ ವಿಚಾರಗಳನ್ನ ತರುವಂತಹ ಹಾಗೂ ಸಮಾಜಕ್ಕೆ ಹೊಸ ಮಾರ್ಗಗಳನ್ನ ತೋರಿಸುವಂತಹ ವ್ಯಕ್ತಿ, ಒಂದು ಶಕ್ತಿ ಅಂತ ಹೇಳ್ಬೋದು. ಸ್ವತಂತ್ರ ಮನೋಭಾವ, ನಿಮ್ಮ ಬದುಕನ್ನ ಇತರರ ಒಂದು ನಿಯಂತ್ರಣದಲ್ಲಿರೋದಕ್ಕೆ ನೀವು ಇಷ್ಟಪಡೋದಿಲ್ಲ. ಸ್ವತಂತ್ರವಾಗಿರಬೇಕು, ಯಾವತ್ತಿಗೂ ನಾನು ನನ್ನ ಕಾಲ ಮೇಲೆ ನಾನು ನಿಂದಿರಬೇಕು ಅನ್ನುವಂತಹ ಒಂದು ಮನಸ್ಥಿತಿಯನ್ನ ಹೊಂದಿರತಕ್ಕಂತಹ ಒಂದು ಮನೋಭಾವ, ಜೊತೆಗೆ ಮಾನವೀಯತೆ, ಎಲ್ಲರ ಒಂದು ಒಳಿತನ್ನ ಬಯಸ್ತಕ್ಕಂತಹ, ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಕೊಳ್ಳತಕ್ಕಂತಹ ಒಂದು ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು. ಜೊತೆಗೆ ಮುಕ್ತವಾಗಿರ್ತಕ್ಕಂಥ ಒಂದು ಚಿಂತನೆ ಇರುತ್ತೆ. ಸಾಂಪ್ರದಾಯಿಕ ಕಟ್ಟಳೆಗಿಂತ ಬುದ್ಧಿಶಕ್ತಿಯನ್ನ ಮೌಲ್ಯ ಮಾಡಿಕೊಂಡಿರ್ತಕ್ಕಂಥದ್ದು. ಅಂದ್ರೆ ನಿಮ್ಮ ಬುದ್ಧಿಶಕ್ತಿಯೇ ನಿಮಗೆ ಧೈರ್ಯ, ನಿಮ್ಮ ಬುದ್ಧಿಶಕ್ತಿಯೇ ನಿಮಗೆ ಸ್ನೇಹಿತ. ಇಂತಹ ಒಂದು ಬುದ್ಧಿಶಕ್ತಿಯನ್ನ ನಂಬಿಕೊಂಡು ಜೀವನ ಮಾಡತಕ್ಕಂತಹ ವ್ಯಕ್ತಿತ್ವ ಆಗಿರುವಂಥದ್ದು. ಮತ್ತೆ ಈ ತ್ವರಿತವಾಗಿ ವಿಶ್ಲೇಷಣೆ ಮಾಡುವಂಥದ್ದು, ಅತಿಯಾದ ನಿರ್ಧಾರಗಳನ್ನ, ಸರಿಯಾಗಿರ್ತಕ್ಕಂಥ ನಿರ್ಧಾರಗಳನ್ನ ತೆಗೆದುಕೊಳ್ತಕ್ಕಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿರ್ತಕ್ಕಂಥದ್ದು. ಮೈತ್ರಿ ಸ್ವಭಾವ ಇರುವಂಥದ್ದು, ಹೆಚ್ಚು ಜನರೊಂದಿಗೆ ಸ್ನೇಹ ಬೆಳೆಸ್ತಕ್ಕಂತಹ ಗುಣ, ಯಾರ ಜೊತೆಗೂ ಒಂದು ದ್ವೇಷ, ವೈರತ್ವ, ಹಗೆತನ ಬೆಳೆಸ್ತಕ್ಕಂತಹ ಮನೋಭಾವನೆ ಇರೋದಿಲ್ಲ. ಹಗುರವಾಗಿ ಮಾತನಾಡ್ತಕ್ಕಂಥ ಸ್ವಭಾವ ಅಂತೂ ನಿಮ್ಮ ಹತ್ರ ಇರೋದಿಲ್ಲ. ಬೇರೆಯವರಿಗೆ ನೋವು ಕೊಡಬೇಕು, ಹೀಯಾಳಿಸ್ಬೇಕು, ಇನ್ನೊಬ್ಬರಿಗೆ ಮನಸ್ಸಿನ ಒಂದು ಭಾವನೆ ಮೇಲೆ ಪರಿಣಾಮವನ್ನ ಮಾಡಬೇಕು ಅನ್ನುವಂತಹ ಭಾವನೆ ಈ ಕುಂಭರಾಶಿಯವರಲ್ಲಿ ಎಂದೂ ಇರೋದಿಲ್ಲ. ಮತ್ತು ಸಮೂಹ ಕಾರ್ಯಗಳಲ್ಲಿ ಬಹಳಷ್ಟು ಯಶಸ್ಸನ್ನು ಗಳಿಸುವಂಥದ್ದು, ತಂಡದಲ್ಲಿದ್ದಾಗ ತಂಡದ ನಾಯಕತ್ವವನ್ನು ವಹಿಸುವಂಥದ್ದು, ಆ ತಂಡದಲ್ಲಿ ನಿಮ್ಮ ಇರುವಿಕೆ ತುಂಬಾ ಮುಖ್ಯವಾಗಿರುವಂಥದ್ದು, ಒಂದು ಗೆಲುವನ್ನ, ಒಂದು ಜಯವನ್ನ ತಂದು ಕೊಡ್ತಕ್ಕಂತಹ ಒಂದು ಮನೋಭಾವವನ್ನ ಹೊಂದಿರತಕ್ಕಂಥದ್ದು. ಮತ್ತೆ ನಿಮ್ಮ ಹತ್ರ ಒಂದು ಕಲಾತ್ಮಕತೆ ಅನ್ನುವಂಥದ್ದಿರುತ್ತೆ. ನಿಮ್ಮಲ್ಲಿ ವಿಶೇಷವಾಗಿ ಸಂಗೀತ, ಕಲೆ, ತಂತ್ರಜ್ಞಾನ ಅಥವಾ ವಿಜ್ಞಾನ ಕ್ಷೇತ್ರಗಳಲ್ಲಿ ಹೊಸ ಪ್ರಯತ್ನಗಳು ನಿಮ್ಮಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಜೊತೆಗೆ ಈ ಬದಲಾವಣೆಯ ಬಯಕೆ ನಿಮ್ಮಲ್ಲಿ ಸದಾ ಇರುತ್ತೆ. ಹಳೆಯ ಪದ್ಧತಿಗಳಲ್ಲಿ ಸಿಲುಕಿಕೊಳ್ಳಾರ್ದನೆ ಹೊಸ ಆಯಾಮವನ್ನು ಸೃಷ್ಟಿ ಮಾಡುವಂಥದ್ದು, ಒಂದು ಹೊಸ ಬಗೆಯ ಒಂದು ಸ್ಪರ್ಶವನ್ನ ನೀಡುವಂತಹ ಒಂದು ಹುಡುಕಾಟ ನಿಮ್ಮಲ್ಲಿರುತ್ತೆ. ಯಾವುದೋ ಒಂದು ಉದ್ಯೋಗ ಇರಲಿ, ಬಿಸ್ನೆಸ್ ಇರಲಿ, ಅದನ್ನ ವೈಭವೀಕರಿಸುವಂಥದ್ದು, ಅದನ್ನ ಎಕ್ಸ್ಪೆರಿಮೆಂಟ್ ಮಾಡುವಂಥದ್ದು, ಅದನ್ನ ಮಾಡರ್ನ್ ಆಗಿ ಪರಿವರ್ತಿಸುವಂಥದ್ರಲ್ಲಿ ಬಹಳಷ್ಟು ನಿಮ್ಮ ಪಾತ್ರ ಬಹಳ ಮುಖ್ಯ ಇರತಕ್ಕಂಥದ್ದು. ಇನ್ನು ನಿಮ್ಮಲ್ಲಿ ದೂರದೃಷ್ಟಿ ಇರುತ್ತೆ. ಯಾವತ್ತಿಗೂ ಕೂಡ ಇಂದಿಗಿಂತ ನಾಳೆ ಹೇಗಿರುತ್ತೆ, ಭವಿಷ್ಯದಲ್ಲಿ ಹೇಗಿರುತ್ತೆ, ಭವಿಷ್ಯದಲ್ಲಿ ಬರಬೇಕಾಗಿರ್ತಕ್ಕಂಥ ಸಂಕಷ್ಟಗಳು ಯಾವುವು, ಅದನ್ನ ನಾನು ಯಾವ ರೀತಿ ಸರಿಪಡಿಸ್ಕೋಬೇಕು ಅನ್ನುವಂಥದ್ರ ಬಗ್ಗೆ ಬಹಳಷ್ಟು ಆಲೋಚನಾ ಶಕ್ತಿ ನಿಮ್ಮಲ್ಲಿರ್ತಕ್ಕಂಥದ್ದು. ಅದಕ್ಕಾಗಿ ದೂರದೃಷ್ಟಿ ಅಂತಾರೆ. ಇದೆಲ್ಲ ನಿಜಾನ ಸುಳ್ಳ ದಯವಿಟ್ಟು ನೀವು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಬೇಕಾಗತ್ತೆ. ಇನ್ನೂ ಅದ್ಭುತವಾದ ನಿಮ್ಮ ಗುಣಗಳು ಮತ್ತು ನಿಮ್ಮ ನ್ಯೂನ್ಯತೆಗಳು, ನಿಮ್ಮ ತಪ್ಪುಗಳನ್ನು ಕೂಡ ಈ ವಿಡಿಯೋದಲ್ಲಿ ನಾವು ತಿಳಿಸಬೇಕಾಗಿದೆ. ಅದನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ನಿಮಗಾಗಿ ಇರುವಂತದ್ದು, ಅದನ್ನ ನೋಡ್ಕೊಂಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದು. 80ರಿಂದ 100 ಪುಟಗಳ ಸಂಪೂರ್ಣ ಜಾತಕ ಫಲ ನಿಮ್ಮ ಒಬ್ಬರದೇ ಅಂತಂದ್ರೆ ಹೇಗಿರ್ಬೋದು ನೀವು ಯೋಚನೆ ಮಾಡಿ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು, ಯಾಕಂದ್ರೆ ಅದ್ರ ಬಗ್ಗೆ ಅವರಿಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು. ಈಗ ಯಾರಿಗೂ ಅದ್ರ ಬಗ್ಗೆ ತಿಳಿದೂ ಇಲ್ಲ, ಅದ್ರ ಬಗ್ಗೆ ಸಮಯನೂ ಇಲ್ಲ. ಹಾಗಾಗಿ GB predictions ಅವರು ಕುಳಿತಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ವೀಕ್ಷಕರೇ, ಕುಂಭರಾಶಿಯವರು ಅಂದ ತಕ್ಷಣ ಯಾವತ್ತಿಗೂ ಒಂದು ಅನುಭವದ ಭಂಡಾರ ಅಂತ ಹೇಳ್ಬೋದು. ನೋಡಿ, ಸಾಮಾನ್ಯ ಒಂದು ಪರಿಹಾರದ ಶಕ್ತಿ ಇರುತ್ತೆ. ಯಾವುದೇ ಸಮಸ್ಯೆ ಬಂದರೂ ಕೂಡ ಅಸಾಧ್ಯವಾಗಿರುವಂಥದ್ದನ್ನು ಅದನ್ನ ಸಾಮಾನ್ಯಕರಿಸಿ ಅದನ್ನ ಸರಿದೂಗಿಸಿಕೊಳ್ಳುವಂತಹ ಸಮಸ್ಯೆಗೆ ಒಂದು ಅಚ್ಚರಿ ಪರಿಹಾರವನ್ನ ಕಂಡುಕೊಳ್ಳುವಂತಹ ಒಂದು ಮಾರ್ಗ ನಿಮ್ಮಲ್ಲಿರ್ತಕ್ಕಂಥದ್ದು. ಜೊತೆಗೆ ಮನುಷ್ಯರ ಮನುಷ್ಯರ ನಡುವೆ ಒಂದು ಸಾಮರಸ್ಯ, ಒಂದು ಸೇತುವೆಯಾಗಿ ನೀವು ಕೆಲಸ ಮಾಡ್ತಕ್ಕಂಥದ್ದು. ಯಾವತ್ತಿಗೂ ಕೂಡ ಒಳ್ಳೆಯ ಸಂವಾದದ ಮೂಲಕ ಜನರನ್ನ ಒಗ್ಗೂಡಿಸುವಂತಹ ಸಾಮರ್ಥ್ಯ ಇರುತ್ತೆ. ಈ ಸಂಘ ಸಂಸ್ಥೆಗಳಲ್ಲಿ, ರಾಜಕೀಯ ಕ್ಷೇತ್ರಗಳಲ್ಲಿ ಬಹಳಷ್ಟು ಒಳ್ಳೆಯ ಒಂದು ಜ್ಞಾನ ನಿಮ್ಮಲ್ಲಿರ್ತಕ್ಕಂಥದ್ದು. ಜೊತೆಗೆ ಸ್ವಚ್ಛವಾಗಿರ್ತಕ್ಕಂಥ ಹೃದಯ, ನಿಮ್ಮ ಉದ್ದೇಶ ಸದಾ ಒಳ್ಳೆಯದಾಗಿರ್ತಕ್ಕಂಥದ್ದು. ಜನರು ನಿಮ್ಮ ಮೇಲೆ ಬಹಳಷ್ಟು ವಿಶ್ವಾಸ ಕೆಲವು ಜನ ಇಟ್ಟಿರ್ತಾರೆ. ಮತ್ತೆ ಸದಾ ಎಲ್ಲರನ್ನೂ ಒಳ್ಳೆದನ್ನು ಮಾಡಬೇಕು ಅನ್ನುವಂತಹ ಒಂದು ಗುಣ, ಒಂದು ಮನಸ್ಥಿತಿ ಇರುತ್ತೆ. ಮತ್ತು ಹೊಸ ಹೋಲಿಕೆ, ಹೊಸ ಕಲಿಕೆ, ಹೊಸ ಒಂದು ವಿಚಾರಧಾರೆಗಳು, ಮತ್ತೆ ನಿಮ್ಮ ಹತ್ರ ಒಂದು ಕ್ರಿಯೇಟೆಡ್ ಮೈಂಡ್ ಇರುತ್ತೆ. ಯಾಕಂತಂದ್ರೆ ಅದನ್ನ ಸೃಷ್ಟಿ ಮಾಡುವಂತಹ ಒಂದು ಗುಣ ಇರುತ್ತೆ ನಿಮ್ಮಲ್ಲಿ. ನೀವು ಬೆಳಿಬೇಕು, ಬೇರೆಯವ್ರನ್ನು ಬೆಳೆಸ್ಬೇಕು ಅನ್ನುವಂತ ಮನಸ್ಥಿತಿ ಇರುತ್ತೆ. ನೋಡಿ, ಈ ಕೆಲವು ಒಳ್ಳೆ ಗುಣಗಳು ಒಂದೊಂದು ಟೈಮ್ನಲ್ಲಿ ಸಂಕಷ್ಟಗಳನ್ನ ತಂದೊಡ್ಡು ಬಿಡ್ತವೆ. ಹೇಗೆ? ಯಾಕಂತಂದ್ರೆ ನೀವು ಎಲ್ಲರನ್ನೂ ಬೇಕು, ಎಲ್ಲರೂ ಬೇಕು ಅನ್ನುವಂತ ಮನಸ್ಥಿತಿ ನಿಮ್ಮಲ್ಲಿರುತ್ತೆ. ಕೆಲವೊಂದು ಜನ ನಿಮ್ಮನ್ನ ಅರ್ಥನೇ ಮಾಡ್ಕೊಳ್ಳಂಗಿಲ್ಲ, ಅದು ತೊಂದರೆ ಆಗುತ್ತೆ. ಯಾರನ್ನೋ ಉಪಕಾರ ಮಾಡಬೇಕು, ಯಾರಿಗೋ ಒಂದು ಬಚಾವ್ ಮಾಡ್ಬೇಕಂತ ಹೋಗಿ ನೀವೇ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಬಿಡ್ಬೋದು. ಅದು ನಿಮಗೆ ಕೆಲವೊಂದು ಸಂದರ್ಭದಲ್ಲಿ ಕಷ್ಟವಾಗಿ, ತೊಂದರೆಯಾಗಿ, ಮಾರಕವಾಗಿ ಪರಿವರ್ತನೆ ಆಗ್ಬೋದು. ಜೊತೆಗೆ ನಿಮ್ಮ ಒಳ್ಳೆ ಗುಣಗಳೇ ನಿಮ್ಮ ಶತ್ರುಗಳಿಗೆ ಆಗದೇ ಇರುವಂತ ರೀತಿಯಲ್ಲಿ ಇರ್ಬೋದು. ಮತ್ತೆ ನೀವು ನೇರವಾಗಿ ಮಾತಾಡ್ತೀರಿ, ನೇರವಾಗಿ ಹೇಳೋದ್ರಿಂದನೂ ನೀವು ಕೆಲವೊಂದು ಜನರಿಗೆ ಕೆಟ್ಟವರಾಗಿ ಭಾವಿಸ್ಬೋದು. ಕೆಲವೊಂದು ಟೈಮ್ನಲ್ಲಿ ಈ ದಾನ ಧರ್ಮ ಮಾಡ್ತಕ್ಕಂಥದ್ರಲ್ಲಿ ನಿಸ್ಸೀಮರಾಗಿರೋದ್ರಿಂದ ಏನಾಗುತ್ತೆ, ಅದೇ ನಿಮಗೆ ಮುಳು ಆಗ್ಬಿಡುತ್ತೆ. ಅಂದ್ರೆ ನಿಮ್ಮ ಹತ್ರ ಇರುವಂತದ್ದನ್ನ ಇನ್ನೊಬ್ರು ಪ್ರಾಬ್ಲಮ್ಗೆ ಅಂತೇಳಿ ಖರ್ಚು ಮಾಡಿಕೊಂಡು ನೀವು ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ನೀವೇ ತೊಂದರೆಯಲ್ಲಿದ್ದಾಗ ನಿಮ್ಗೆ ಯಾರು ಸಹಾಯ ಮಾಡ್ಲಾರ್ದಂತ ಒಂದು ಸಂದರ್ಭಗಳು ಎದುರಾಗ್ಬೋದು. ಇವು ಎಲ್ಲವೂ ನಿಮ್ಮ ಸಂಕಷ್ಟಗಳಿಗೆ ಕಾರಣ ಆಗುವಂತಹ ಒಂದು ಗುಣಗಳಿರ್ತವೆ. ಯಾವುದೂ ಕೂಡ ಅತಿ ಆದ್ರೆ ಅಮೃತ ವಿಷ ಆಗ್ಬಾರ್ದು. ಮತ್ತು ನಿಮ್ಮ ಹತ್ರ ಕೆಲವೊಂದು ಗುಣಗಳು, ಮನುಷ್ಯ ಅಂತಂದ್ಮೇಲೆ ಒಳ್ಳೆ ಗುಣಗಳು ಹೇಗಿರುತ್ತೆ, ಕೆಟ್ಟ ಗುಣಗಳು ಇರ್ತವೆ. ಅದ್ರ ಬಗ್ಗೆನೂ ನಾವು ಇದನ್ನ ತಿಳ್ಕೋಬೇಕಾಗತ್ತೆ, ಅದನ್ನ ಪರಿವರ್ತಿಸಿಕೋಬೇಕಾಗತ್ತೆ. ನೋಡಿ, ಅತಿ ಆಗಿರತಕ್ಕಂಥ ಸ್ವತಂತ್ರ ಮನೋಭಾವ ಕೆಲವೊಮ್ಮೆ ಏನಾಗುತ್ತೆ, ಕೆಲವೊಮ್ಮೆ ನಿಮ್ಮ ಹಠ ಏನಾಗುತ್ತೆ, ಇವರಿಗೆ ನಾನು ಸೋಲ್ಬಾರ್ದು, ಇವ್ರಿಗೆ ಬಗ್ಗಬಾರ್ದು, ಏನೋ ಒಂದು ಮಾಡ್ಬೇಕು ಅನ್ನುವಂತ ಹಠ ಇರುತ್ತಲ್ಲ, ಅದು ನಿಮ್ಮನ್ನ ಸಂಕಷ್ಟಕ್ಕೆ ಸಿಕ್ಕಾಕೊಳಿಸ್ತದೆ. ಏನಂತಂದ್ರೆ ಜಾಸ್ತಿ ದುಡಿಯೋದಕ್ಕೆ, ಜಾಸ್ತಿ ಟೆನ್ಷನ್ ತಗೊಳ್ಳೋದಕ್ಕೆ, ಅತಿಯಾದ ಚಿಂತೆ ಮಾಡೋದಕ್ಕೆ ಕಾರಣ ಆಗುವಂತ ಸಾಧ್ಯತೆ ಇರುತ್ತೆ. ಮತ್ತು ನಿಮ್ಮ ಹತ್ರ ವಿಚಿತ್ರವಾದ ಆಲೋಚನೆಗಳಿರ್ತವೆ. ಹೆಂಗೆ ಅಂತಂದ್ರೆ ಬೇರೆಯವ್ರು ಏನ್ ಮಾಡ್ತಾರೆ ಆ ತರ ಮಾಡೋರಲ್ಲ, ನೀವು ಸಪ್ರೇಟ್ ಆಗಿ ಏನೋ ಒಂಥರ ಡಿಫ್ರೆಂಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಅದು ಸಕ್ಸಸ್ ಆದ್ರೆ ಖಂಡಿತವಾಗ್ಲೂ ಅದನ್ನ ಬೇರೆಯವ್ರು ಕಾಪಿ ಮಾಡ್ತಾರೆ. ಒಂದ್ ವೇಳೆ ಅದು ಫೇಲ್ಯೂರ್ ಆಯ್ತು ಅಂತಂದ್ರೆ ಆ ಫೇಲ್ಯೂರ್ ನೀವು ಒಬ್ಬರೇ ಅನುಭವಿಸ್ಬೇಕಾಗುತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕಾಗುತ್ತೆ. ಇದು ನೀವು ಏನೇ ಎಕ್ಸ್ಪೆರಿಮೆಂಟ್ ಮಾಡಿ ಯೋಚನೆ ಮಾಡ್ಕೊಂಡು ಮಾಡಬೇಕು. ಖರ್ಚಿನ ವಿಚಾರದಲ್ಲಿ ದಾನ ಮಾಡಿ, ಧರ್ಮ ಮಾಡಿ, ಬೇರೆಯವ್ರಿಗೆ ರಕ್ಷಣೆ ಮಾಡಿ, ಬೇರೆಯವ್ರಿಗೆ ಹೆಲ್ಪ್ ಮಾಡಿ ಇರಬೇಕು ಮನುಷ್ಯನಿಗೆ. ಆದ್ರೆ ಅತಿ ಆಗ್ಬಾರ್ದಲ್ಲ. ಅತಿ ಆಯ್ತು ಅಂತಂದ್ರೆ ಅನೇಕ ಸಂಕಷ್ಟಗಳನ್ನು ಕೂಡ ನೀವು ಎದುರಿಸಿದ್ರಿ. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಮತ್ತು ಭವಿಷ್ಯದ ಬಗ್ಗೆ ಒಂದು ಚಿಂತನೆ ಇರುತ್ತೆ ನಿಮಗೆ, ಏನಾಗುತ್ತೋ ಏನಿಲ್ಲೋ, ಅಂದ್ಕೊಂಡಂಗ ಆಗುತ್ತಾ ಆಗಲ್ವಾ, ಭವಿಷ್ಯದಲ್ಲಿ ಏನ್ ತೊಂದರೆ ಸಂಭವಿಸ್ಬೋದು, ಏನಾದ್ರೂ ತೊಂದರೆ ಆಗ್ಬಿಟ್ರೆ ಏನ್ ಮಾಡ್ಲಿ, ಈ ರೀತಿಯಾದಂತ ಒಂದು ನಿಮ್ಮಲ್ಲೇ ಒಂದು ಭಯ ಇರುತ್ತೆ. ಹೊರಗಡೆ ನೀವು ಹುಲಿ ತರ ಇರ್ತೀರಿ, ಆದ್ರೆ ಮನಸ್ಸಿನಲ್ಲಿ ಏನಾಗುತ್ತೆ, ಒಂದು ಯಾವುದೂ ನೀವು ಬಿಟ್ಕೊಡಲ್ಲ. ಅಂದ್ರೆ ನಿಮ್ಮ ಕಷ್ಟಗಳು ಬೇರೆಯವ್ರಿಗೆ ಹತ್ರ ಹೇಳ್ಕೊಳ್ಳಲ್ಲ, ನಿಮ್ಮ ನ್ಯೂನ್ಯತೆಗಳು ಹೇಳ್ಕೊಳ್ಳಲ್ಲ, ನೀವು ಮನಸ್ಸಿನಲ್ಲೇ ಒಬ್ಬರೇ ಚಿಂತೆ ಮಾಡ್ತಕ್ಕಂಥದ್ದು. ನಿಮ್ಮ ಸೂಕ್ಷ್ಮವಾದ ಗುಣ ಇರುತ್ತೆ, ಮಗುವಿನಂತ ಮನಸ್ಸು. ನೀವು ಗಾಂಭೀರ್ಯದಿಂದ ಇದ್ರೂ ಕೂಡ ಒಳಗಡೆ ಒಂದು ಮೃದುವಾಗಿರುವಂತ ಮನಸ್ಸಿರುತ್ತೆ, ಅದು ಚಿಂತೆಗೆ ದೂಡುವಂಥದ್ದು. ಸದಾ ಏನೋ ಒಂಥರ ಅಭದ್ರತೆಯ ಒಂದು ಚಿಂತೆ ನಿಮ್ಮನ್ನ ಕಾಡುವಂತ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಮತ್ತೆ ಕೆಲವೊಂದು ಸಂದರ್ಭದಲ್ಲಿ ಈ ವಾಸ್ತವಿಕವಾಗಿರ್ತಕ್ಕಂತಹ ಒಂದು ತೊಡಕು ನಿಮ್ಮನ್ನ ಕಾಡುವಂಥದ್ದು, ಹೆಚ್ಚು ಈ ಕಾರ್ಯರೂಪಕ್ಕೆ ತರಲಿಕ್ಕೆ ಅಥವಾ ಅದನ್ನು ಸರಿದೂಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುವಂಥದ್ದು. ಕೆಲವೊಂದು ಸಂದರ್ಭದಲ್ಲಿ ಈ ಅನಿಶ್ಚಿತತೆ, ಅಂದ್ರೆ ಕೆಲವೊಮ್ಮೆ ನಿರ್ಧಾರಗಳಲ್ಲಿ ತಟಸ್ಥತೆಯ ಭಾವನೆಗಳು ಇರುತ್ತಲ್ಲ, ಅದು ವಿಳಂಬದ ಭಾವನೆಗಳು, ಅದು ನಿಮಗೆ ತೊಂದರೆ ಆಗ್ಬೋದು. ಕೆಲವೊಂದು ಸಂದರ್ಭದಲ್ಲಿ ಒಂಟಿತನದ ಸಮಸ್ಯೆ, ಜನರ ನಡುವೆ ಇದ್ರೂ ಕೂಡ ಮನಸ್ಸಿನಲ್ಲಿ ಏನೋ ಒಂಥರ ಒಂಟಿತನದ ಅನುಭವ, ಏನೋ ಒಂಥರ ಮನಸ್ಸಿನಲ್ಲಿ ಗಾಢವಾದ ಚಿಂತೆ, ಯೋಚನೆ ಈ ರೀತಿ ಕಂಡು ಬರುವಂಥದ್ದು. ಅತಿಯಾದ ವಿಚಾರಶೀಲತೆ, ಸಣ್ಣ ವಿಷಯಗಳಲ್ಲೂ ಕೂಡ ಹೆಚ್ಚಾಗಿ ಆಲೋಚನೆ ಮಾಡ್ತಕ್ಕಂಥದ್ದು, ಸಂಬಂಧಗಳಲ್ಲಿ ಗೊಂದಲಗಳು, ಯಾಕಂತಂದ್ರೆ ಎಲ್ಲರನ್ನೂ ಉಳಿಸ್ಕೋಬೇಕು ಅಂತ ನೀವು ಪ್ರಯತ್ನ ಮಾಡ್ತೀರಿ, ಅವ್ರ ಮನಸ್ಸಿನಲ್ಲೂ ಕೂಡ ಆ ಭಾವನೆ ಇರ್ಬೇಕಲ್ಲ. ಇಂಥ ಟೈಮ್ನಲ್ಲಿ ಏನಾಗುತ್ತೆ, ಗೊಂದಲದ ವಾತಾವರಣ ಸೃಷ್ಟಿಯಾಗಿ ಮನಸ್ಸಿಗೆ ಬೇಸರಗಳು ಉಂಟಾಗುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಸಾಮಾಜಿಕವಾಗಿರ್ತಕ್ಕಂಥ ಒತ್ತಡ, ನಿಮ್ಮ ಮೇಲೆ ಬಹಳಷ್ಟು ಒಂದು ದೊಡ್ಡ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿಯನ್ನ ಯಾವ ರೀತಿ ನಿಭಾಯಿಸಬೇಕು ಅನ್ನುವಂಥ ಒಂದು ಚಿಂತೆಯಲ್ಲಿ, ಗೊಂದಲದಲ್ಲಿ ನೀವಿರ್ತಕ್ಕಂಥದ್ದು ಕಂಡು ಬರುವಂಥದ್ದು. ಇನ್ನು ಈ ಕುಂಭರಾಶಿಯವರಿಗೆ ನೋಡಿ, ಶನಿ ನೀಡತಕ್ಕಂತಹ ಶಿಸ್ತು, ರಾಹು ನೀಡುವಂತಹ ವಿಚಿತ್ರವಾಗಿರ್ತಕ್ಕಂತಹ ಒಂದು ಮಿಶ್ರಣದಿಂದಾಗಿ ಒಂದು ಕಾರ್ಯ ನಿರ್ವಹಿಸ್ತಕ್ಕಂಥದ್ದು, ಸದಾ ನವೀನವಾಗಿರ್ತಕ್ಕಂಥ, ಸದಾ ಹೊಸದನ್ನ, ಒಂದು ಮಾನವೀಯತೆಯ ಮೌಲ್ಯವನ್ನ ಚಿಂತನೆಯ ಮೂಲಕ ಸಮಾಜಕ್ಕೆ ದಾರಿ ತೋರಿಸ್ತಕ್ಕಂತಹ, ದಾರಿದೀಪವಾಗುವಂತಹ, ಮತ್ತೆ ನೀವು ಬೆಳಿಬೇಕು, ಬೇರೆಯವ್ರನ್ನು ಬೆಳೆಸಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮನ್ನ ಒಂದು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತೆ. ನೀವು ಅನುಭವಿಸಿರುವಂತಹ ಕಷ್ಟಗಳೇ ನಿಮಗೆ ಅನುಭವವಾಗಿ ಪರಿವರ್ತನೆ ಆಗುವಂತಹದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಕಂಡು ಬರುವಂತದ್ದು. ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಮಾಡಲೇಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗೆ ತುಂಬಾ ಮುಖ್ಯ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ 12 ರಾಶಿಯವರ ಈ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು ಸಿಗ್ತವೆ. ನಿಮಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನು ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯ.
ಐಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.